ಎಲ್ರಿಗೂ ನಮಸ್ಕಾರ, Rbtalkskannada ಚಾನಲ್ಗೆ ಸ್ವಾಗತ. ಸೊ ಇವತ್ತು ನೀವು ತಮ್ಮನೇಲಿ ನೋಡಿರೋ ಹಾಗೆಯೇ ಒನ್ ಪಾಟ್ bele sambar ಅಂತ ಅಂದ್ಬಿಟ್ಟು ಯಾವಾಗಲೂ ಕಮೆಂಟ್ ಮಾಡ್ತಾಯಿದ್ರಿ, ಬರೀ ನಾನ್ ವೆಜ್ ರೆಸಿಪೀಸ್ನೇ ಹಾಕ್ತೀರಾ ಅಂತ ಅಂದ್ಬಿಟ್ಟು. ಸೊ ಈಗ ಒಂದು ಸ್ಪೆಷಲ್ಲಾಗಿ ಬೇಗ ಮಾಡ್ಕೊಳ್ಳೋ ಅಂತಹ ಒಂದು ಒನ್ ಪಾಟ್ bele tarkari sambar ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಮೊದಲನೇದಾಗಿ ನೀವು ತರಕಾರಿ ಹೆಚ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ಒಂದು ಕಪ್ಪಷ್ಟು ತೊಗರಿಬೇಳೆನ ಬೇಯಿಸ್ಕೊಂಬಿಡಿ. ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ಒಂದು ವಿಷಲ್ನ ಕೂಗಿಸ್ಕೊಂಡು ಇಟ್ಕೊಂಬಿಡಿ. ಅದು ಕೂಗಿ ಆರೋದ್ರೊಳಗೆ ನೀವು ತರಕಾರಿ ಎಲ್ಲದನ್ನು ಕಟ್ ಮಾಡ್ಕೊಬಹುದು. ತರಕಾರಿ ಜೊತೆನೇ ಬೇಳೆನೂ ಬೇಯಿಸ್ಕೋಬೋದು. ಬಟ್ ಏನಂದರೆ ಕೆಲವೊಂದು ಸಲ ಬೇಳೆ ಫುಲ್ಲು ಬೆಂದಿರಲ್ಲ, ಹಾಗಾಗಿ ಫಸ್ಟು ಬೇಳೆನ ಒಂದು ವಿಷಲ್ ಹಾಕಿಸ್ಕೊಂಬಿಟ್ಟು ಆಮೇಲೆ ತರಕಾರಿ ಜೊತೆ ಮತ್ತೆ ನಾವು ಇನ್ನೊಂದು 3 ವಿಷಲ್ ಹಾಕಿಸ್ಕೊಂಡ್ರೆ ತರಕಾರಿ ಬೇಳೆ ಎಲ್ಲನೂ ಸಹ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಫಸ್ಟು ಬೇಳೆನ ಒಂದು ವಿಷಲ್ನ ಹಾಕಿಸ್ಕೊಂಬಿಡಿ. ಇದಕ್ಕೆ ನೀವು ಯಾವ ತರಕಾರಿನಾದರೂ ತೊಗೊಬೋದು. ಇಲ್ಲಿ ನಾನು ಕ್ಯಾರೆಟು ಮತ್ತು ಬೀನ್ಸು, ಗೆಡ್ಡೆಕೋಸು ಮತ್ತು ಆಲೂಗಡ್ಡೆ ತಗೊಂಡಿದ್ದೀನಿ. ಇದ್ರ ಜೊತೆ ನಾನು ಒಂದು ಸ್ವಲ್ಪ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ದಂಟಿನ ಸೊಪ್ಪು ಮೂರನ್ನು ಕೂಡ ತಗೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಇದಕ್ಕೆ ತರಕಾರಿಗೆ ಹೀರೆಕಾಯಿ, ಮೂಲಂಗಿ ಅದೆಲ್ಲನೂ ಕೂಡ ಹಾಕೊಬೋದು. ಇಲ್ಲ ಅಂತ ಅಂದರೆ ನಿಮಗೆ ಯಾವ ತರಕಾರಿಗಳು ಇಷ್ಟ ಆಗುತ್ತೆ ಆ ತರಕಾರಿಗಳನ್ನ ಹಾಕೊಬೋದು. ನಿಮಗೆ ಸೊಪ್ಪು ಬೇಡ ಅಂದರೆ ಸೊಪ್ಪನ್ನ ಕೂಡ ಸ್ಕಿಪ್ ಮಾಡ್ಬೋದು. ಬಟ್ ಸೊಪ್ಪೆಲ್ಲ ಹಾಕೊಂಡ್ರೂ ತುಂಬ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಬೇಳೆ ಬೆಂದಾಗಿದೆ. ಈ ಬೆಂದಿರೋ ಬೇಳೆಗೆ ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಅಂತಹ ತರಕಾರಿಗಳನ್ನ ಹಾಕ್ಕೊತಾ ಇದ್ದೀವಿ. ಆಮೇಲೆ ತೊಳೆದು ಕಟ್ ಮಾಡಿರುವಂತಹ ಸೊಪ್ಪು, ಇದಕ್ಕೆ ಒಂದು 2 ಚೆನ್ನಾಗಿ ಹಣ್ಣಾಗಿರುವಂತಹ ಟೊಮ್ಯಾಟೊ ಮತ್ತು ಒಂದು ಈರುಳ್ಳಿ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಹಾಕ್ತಾ ಇರೋದು. ಇಷ್ಟೇ. ಇದಕ್ಕೊಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ನಮ್ಮ ಮನೇಲೇ ಮಾಡಿರುವಂತಹ sambar powder ಸಖತ್ ಟೇಸ್ಟಿಯಾಗಿರುತ್ತೆ ಎಲ್ಲ ವೆಜ್ ರೆಸಿಪೀಸ್ಗೂ ಇದು. ಸೊ ಇದನ್ನು ನಾನು ಒಂದು 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇದು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡ್ಕೊಂಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಆಮೇಲೆ ಕೂಡ ನೀವು ನೀರನ್ನ ಆ್ಯಡ್ ಮಾಡ್ಕೊಬಹುದು. ಉಪ್ಪು ನೋಡ್ಕೊಳ್ಳಿ, ಈಗ ಉಪ್ಪು ಬೇಕಾಗುತ್ತೆ, ಬೇಳೆಗೆ ಹಾಕಿರೋ ಅಷ್ಟೇ ಸಾಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ನೀವು ಬೇರೆ ಬೇರೆ ತರಕಾರಿಗಳನ್ನ ಆ್ಯಡ್ ಮಾಡ್ತೀವಿ ಅಂತ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಈ ಸಾರಂತೂ ನಿಜವಾಗ್ಲೂ ಹೇಳ್ತೀನಿ, ಫ್ರ್ಯಾಂಕ್ಲಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮುದ್ದೆಗೂ ತಿನ್ಬೋದು, ಅನ್ನ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ ಅನ್ಬೋದು. ನೋಡಿ ಆಗಿದೆ. ಒಂದು 5 ನಿಮಿಷ ಬೇಳೆ ಬೇಯೋದಕ್ಕೆ ಒಂದು 5 ನಿಮಿಷದೊಳಗೆ ನೀವು ತರಕಾರಿ ಎಲ್ಲ ಹೆಚ್ಕೊಂಡ್ಬಿಟ್ರೆ ಇನ್ನೊಂದು 5 ನಿಮಿಷದಲ್ಲಿ ನೀವು ಈ ತರಕಾರಿ ಎಲ್ಲನೂ ವಿಷಲ್ ಬರುತ್ತೆ. 10 ನಿಮಿಷದೊಳಗಡೆ ಒಂದು tarkari sambar ರೆಡಿನೇ ಆಗೋಗುತ್ತೆ. ಇದಕ್ಕೆ ಒಗ್ಗರಣೆ ಆಪ್ಷನಲ್ಲು ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಹಾಗೇನೂ ಕೂಡ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು, ಮೂರೇ ಇಂಗ್ರೀಡಿಯೆಂಟು. ಇಂಗನ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇಲ್ಲ. ಇದಿಷ್ಟನ್ನು ಸ್ವಲ್ಪ ಚಟಪಟ ಅಂತ ಅನಿಸ್ಬಿಟ್ಟು ನಾವೇನು ಬೇಯಿಸಿಟ್ಕೊಂಡಿರುವಂಥ ತರಕಾರಿ ಎಲ್ಲ ಇದೆ ಅದ್ರ ಮೇಲೆ ಒಗ್ಗರಣೆ ಹಾಕ್ಕೊಳ್ಳೋದು. ತುಂಬ ಟೇಸ್ಟಿಯಾಗಿ ರೆಡಿಯಾಗುತ್ತೆ ಸಾಂಬಾರು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಸಾಂಬಾರು, tarkari sambar ಹಾಕ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. Thank you for watching my channel. ಆಮೇಲೆ ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.